ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ. ಜೊತೆಗೆ ಅದೆಷ್ಟೋ ಜನರಿಂದ ಮೋಸ ಹೋಗಿದ್ದೀರಾ, ಅದೆಷ್ಟೋ ಜನರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ, ಇನ್ನೂ ಅದೆಷ್ಟೋ ಜನರಿಗೆ ನಿಯತ್ತಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಅದೆಷ್ಟೋ ಪ್ರಪಂಚದಲ್ಲಿ ನೀವುಗಳಲ್ಲ ಆಯಿತಾ, ನೀವು ಒಳ್ಳೆಯವರು, ಅದೆಷ್ಟೋ ಈ ಪ್ರಪಂಚದಲ್ಲಿ ಅದೆಷ್ಟೋ ಜನ ಮೋಸ ಕೂಡ ಮಾಡಿದ್ದಾರೆ, ಮೋಸ ಕೂಡ ಇನ್ನೂ ಪದೇ ಪದೇ ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೌದಲ್ವಾ? ನೀವು ಕೂಡ ಹೇಗೆ ಅನ್ಕೋತಿದ್ದೀರಾ? ಸರಿ, ಏನಮ್ಮ ತಾಯಿ ಏನು ವಿಷಯ ಹೇಳಕ್ಕೆ ಹೋಗಿದೆಯಾ ಅದು ನೇರವಾಗಿ ಹೇಳು ಅಂತ ಹೇಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಹೇಳ್ತೀನಿ ಒಂದು ಕತೆ ಮುಖಾಂತರ. ಮೇ ಬಿ ಕತೆ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗ್ಬೋದು ಆಯಿತಾ. ಯಾಕೆ ಅಂತಂದರೆ ನನಗಂತೂ ಈ ಕತೆ ತುಂಬ ಇಷ್ಟ. ಸೊ ಗೊತ್ತಿಲ್ಲ ನಿಮಗೂ ಕೂಡ ಈ ಕತೆ ಇಷ್ಟ ಆಗ್ಬೋದು. ಸರಿ, ಕಥೆನ ಶುರು ಮಾಡೋಣ. ಆ್ಯಂಡ್ ಈ ಕತೆ ನಿಮಗೇನಾದರೂ ಗೊತ್ತಿತ್ತು ಅಂತಂದರೆ ಈ ಕತೆ ನನಗೆ ಗೊತ್ತಪ್ಪ ಅಂತ ಹೇಳೋಕ್ಕೆ ಮರಿಬೇಡಿ ಆಯಿತಾ. ಸೊ ಒಂದು ಊರಲ್ಲಿ ಒಂದು ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ಸಿಂಹ ಇರತ್ತೆ ಆಯಿತಾ. ಸಿಂಹ ಯಾರು? ಕಾಡಿನ ರಾಜ ಅಲ್ವಾ? ಅವನು ಹೇಳ್ದಂಗೆ ಪ್ರತಿಯೊಬ್ಬರು ಕೇಳಲೇಬೇಕು, ಪಾಲನೆ ಮಾಡಲೇಬೇಕು ಅಲ್ವಾ? ಸೊ ಈ ಸಿಂಹ ಹೇಗಿರುತ್ತೆ, ಈ ಕಾಡಿನ ರಾಜ ಹೇಗಿರ್ತಾನೆ ಅಂತ ಅಂದರೆ ಶುದ್ಧ ಸೋಂಬೇರಿ ಆಯಿತಾ. ಹೀಗಿದ್ದಾಗ ಒಂದಿನ ಅವನ ಮುಂದೆ ನರಿ ಬಂದ್ಬಿಡತ್ತೆ. ಕೂತ್ಕೊಂಡು ಹೇಳ್ತಾನೆ, ಹೇ ನರಿ, ನೀನಿವತ್ತು ನನಗೆ ಯಾವುದಾದ್ರೂ ಒಂದು ಊಟಕ್ಕೆ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಯಾವುದಾದ್ರೂ ಪ್ರಾಣಿನ ತೊಗೊಂಬರ್ಬೇಕು, ಬೇಟೆ ಆಡ್ಕೊಂಡು ಬರಲೇಬೇಕು, ಇಲ್ಲ ಅಂತ ಅಂದರೆ ನಾನು ನಿನ್ನನ್ನೇ ತಿಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನರಿ, ಅಪ್ಪ ಏನಪ್ಪ ಮಾಡೋದು, ನಾನು ಏನಾದರೂ ಬೇಟೆ ಆಡ್ಕೊಂಡು ಅಥವಾ ಈ ಸಿಂಹಗೆ ಏನಾದರೂ ತಂದು ತೊಗೊಂಡೋಗಿ ಕೊಟ್ಟಿಲ್ಲ ಅಂತ ಅಂದರೆ ಪಕ್ಕ ಈ ಸಿಂಹ ನನ್ನನ್ನು ಗ್ಲುಮ್ ಅಂತ ನುಂಗೋದು ಮಾತ್ರ ನಿಜ ಅಂತ ಅಂದ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ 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 ಬರ್ತಾ ಇರತ್ತೆ. ಆವಾಗ ಒಂದು ಕತೆ ಸಿಕ್ಬಿಡುತ್ತೆ. ಕತೆ ಸಿಕ್ಬಿಟ್ಟಾಗ, ಅಯ್ಯೋ ಅಯ್ಯೋ ಕತ್ತೆ, ನೀನು ಇಲ್ಲಿದೀಯಾ? ನಾನು ನಿನ್ನನ್ನು ಎಷ್ಟೊತ್ತು ಹುಡುಕ್ತಾ ಇದ್ದೀನಿ ಗೊತ್ತಾ? ನಿನಗೆ ಕಾಡಿನ ರಾಜ ಸಿಂಹ ಇದ್ದಾನೆ ಅಲ್ವಾ, ಅವನು ನಿನಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಕಾಯ್ತಾ ಇದ್ದಾನೆ, ನನ್ನನ್ನು ಕರ್ಕೊಂಬ ಅಂತ ಹೇಳಿದ್ದಾನೆ, ನಡಿ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾನೆ. ಪಾಪ ಕತ್ತೆ, ಮಂತ್ರಿ ಆಗ್ತಿದ್ದೀನಿ ನಾನು ಅಂತ ಸಿಂಹನ ಮುಂದೆ ಹೋಗ್ತಾ ಇರತ್ತೆ. ಕತ್ತೆಗೇನು ಗೊತ್ತು ಈ ನಾರಿ ತನ್ನ ಬುದ್ಧಿ ತೋರಿಸ್ತಿದೆ ಅಂತ. ಪಾಪ ಅಲ್ವಾ ಕತ್ತೆ, ಹೋಯ್ತು. ಇನ್ನೇನು ಸಿಂಹನ ಎದುರುಗಡೆ ನಿಂತ ತಕ್ಷಣ ಸಿಂಹ ಕತ್ತೆ ಮುಂದ್ಗಡೆ ಎದ್ರುಕೊಂಡ್ಬಿಡ್ತಾನೆ. ಎಗ್ರಿದಾಗ ತಲೆ ಮೇಲಿರೋದು ಒಂದು ಕಿವಿ ಹೋಗ್ಬಿಡತ್ತೆ. ಸೊ ಅಲ್ಲಿಂದ ಬಚ್ಚಾವಾಗಿ ಹೇಗೋ ಓಡ್ ಬಂದಿರತ್ತೆ. ಓಡ್ ಬಂದು ಮತ್ತೆ ನರಿ ಹತ್ರ ಬರತ್ತೆ, ಹೇಳತ್ತೆ, ಹೇ ನರಿ ನರಿ, ಏನು ನೀ ನನಗೆ ಮೋಸ ಮಾಡಿದೆ ಅಲ್ವಾ, ನೀ ನನಗೆ ಸುಳ್ಳು ಹೇಳಿ ಕರ್ಕೊಂಡು ಹೋದೆ ಅಲ್ವಾ, ಹೇಗೋ ಬಚ್ಚವಾಗಿ ಬಂದಿದ್ದೀನಿ ನೋಡು, ನನ್ನ ಒಂದು ಕಿವಿ ಇಲ್ಲ, ಮೇಲ್ಗಡೆ ಅದು ಕತ್ತೆಗೆ ಏನು ಕೂದಲ ಇರತ್ತಲ್ವ ಅದಿಲ್ಲ ನೋಡು ಅಂತ ಹೇಳತ್ತೆ. ಆಗ ನರಿ ಹೇಳತ್ತಂತೆ, ಅಯ್ಯೋ ಕತ್ತೆ, ಅದಕ್ಕೆ ಹೇಳೋದು ನೀ ದಡ್ಡ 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 ಅಲ್ಲ ಕಣಪ್ಪ, ನಿನಗೆ ಕಿರೀಟ ಹಾಕಬೇಕು ತಲೆ ಮೇಲೆ, ಹಾಕೋದು ಬೇಡವಾ? ಈ ಕಿವಿ ಈ ಥರ ಕೂದಲ ಇತ್ತಂದರೆ ನೀನು ಕಿರೀಟ ಹಾಕೋಕ್ಕೆ ಸರಿ ಹೋಗುತ್ತಾ? ಕಿರೀಟ ಇರಲ್ಲ ತಾನೇ ನಿನಗೆ, ಅದಕ್ಕೆ ಅದನ್ನು ತೆಗ್ದಿರೋದು, ಅಯ್ಯೋ ನಡಿ ಹೋಗೋಣ ಅಂತ ಮತ್ತೆ ಕರ್ಕೊಂಡು ಹೋಗುತ್ತೆ. ಪಾಪ ಕತ್ತೆ ಮತ್ತೆ ನಂಬಿ ನರಿನ ನಂಬಿ ಹೋಗ್ತಾ ಇರತ್ತೆ. ಹೋದಾಗ ಇನ್ನೇನು ಸಿಂಹ ಹಿಂದ್ಗಡೆಯಿಂದ ಎಗರ್ಬಿಡತ್ತೆ. ಈ ಸಲ ಏನಾಗತ್ತೆ, ಬಾಲ ಕಟ್ಟಾಗತ್ತೆ. ಮತ್ತೆ ಹೆಂಗೋ ಕತ್ತೆ ಬಚಾವಾಗಿ ಬಂದ್ಬಿಡತ್ತೆ. ಬಂದ್ಬಿಟ್ಟು ಹೇಳತ್ತೆ, ಇಲ್ಲ ನೀನೇನೋ ನನ್ನನ್ನು ಏನೋ ಒಂದು ಏನು ಮಾಡ್ತಿದ್ಯಾ ಬಿಡು, ನನಗೆ ಈ ಸಲ ನಾನು ಬಚಾವಾಗಿ ಬಂದಿರೋದೇ ದೊಡ್ಡ ಮಾತು ಗೊತ್ತಾ, ಬೇಕಿದ್ರೆ ನೋಡು ನನ್ನ ಬಾಲನೇ ಇಲ್ಲ ಅಂತ ಹೇಳ್ಬಿಡತ್ತೆ. ಅದಕ್ಕೆ, ಹೇ ನೀನೇನು ಹುಚ್ಚ, ನಿನಗೆ ನಿಜವಾಗ್ಲೂ ತಲೆ ಇದೆಯಾ, ನೀನು ಸಿಂಹಾಸನದ ಮೇಲೆ ಕೂತ್ಕೋಬೇಕಾದ್ರೆ ನಿನಗೆ ಬಾಲ ಅಡ್ಡ ಬರಲ್ವಾ, ಅದಕ್ಕೆ ಕತ್ತರಿಸಿರೋದು, ಅಷ್ಟಕ್ಕೆ ನಾನು ಮೋಸ ಮಾಡಿದ್ದೀನಿ ಅಂತನಾ, ಹೇಗೆ ನಂಬ್ತೀಯಾ ನೀನು, ಏ ಹೋಗು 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 ಅಂತ ಮತ್ತೆ ಕಳಿಸ್ಕೊಟ್ಬಿಡ್ತಾನೆ. ಸೊ ಮತ್ತೆ ಸಿಂಹನ ಹತ್ರ ಬಂದಾಗ the third time ಕತ್ತೆ ಇರಲ್ಲ, ಸಿಂಹ ಭೇಟಿ ಆಡ್ಬಿಡತ್ತೆ. ಮತ್ತೆ ನರಿಗೆ ಹೇಳ್ತಾನೆ, ಹೇ ನರಿ, ಇಷ್ಟು ದೊಡ್ಡ ಕತ್ತೆ ತಿನ್ನೋಕ್ಕೆ ನನಗಾಗಲ್ಲ, ನೀನೇನು ಮಾಡು ಅಂತಂದರೆ ಈ ಕತ್ತೆ ನೀ ತಿನ್ಬಿಡು, ಅದರೊಳಗಿರೋ ಕರಳು, ಅದ್ರ ತಲೆಯಲ್ಲಿರೋ ಮೆದುಳು, ಅದಕ್ಕಿರೋ ಹಾರ್ಟನ್ನು ಮಾತ್ರ ನನಗೆ ತಗೊಂಬ, ಉಳಿದಿರೋದು ನೀ ತಿನ್ನು ಹೋಗು ಅಂತ ಹೇಳ್ತಾನೆ ಸಿಂಹ. ಅದಕ್ಕೆ ಈ ನರಿ ಏನು ಮಾಡತ್ತೆ ಅಂತ ಅಂದರೆ, ಕತ್ತೆ ತಲೆಯಲ್ಲಿರೋ ಮೆದುಳನ್ನು ತಾನು ತಿಂದ್ಬಿಟ್ಟು ಕರಳು ಮತ್ತೆ ತಗೊಂಬಂದು ಸಿಂಹದ ಮುಂದೆ ಇಡ್ತಾನೆ.
ಹೃದಯ.
ಸಿಂಹ ಮತ್ತೆ ಕೇಳ್ತಾನೆ, ಏ ನರಿ, ಏನು ನಾನು ಹೇಳಿರೋದು ಹೃದಯ, ಕರಳು ಮತ್ತು ಮೆದುಳು, ಈ ಮೆದುಳು ಎಲ್ಲೈತೆ ಅಂತ ಕೇಳ್ತಾನೆ. ಅಯ್ಯೋ ಸಿಂಹ, ಇದಕ್ಕೆ ಮೆದುಳು ಇದ್ದರೆ ಅಲ್ವಾ, ಇದಕ್ಕೆ ಮೆದುಳೇ ಇಲ್ಲ, ಮೆದುಳಿತ್ತು ಅಂತಂದರೆ ನಾನು ಪ್ರತಿ ಸಲ ಕರೆದಾಗ ಯಾಕೆ ಇದು ಬರ್ತಿತ್ತು ಅಂತ ಹೇಳಿ ಅಲ್ಲಿಗೂ ನಂಬಿಸ್ಬಿಡ್ತಾನೆ. ಸೊ ಕತ್ತೆ ಅಂತೂ ಕತ್ತೆ ಜೀವ ಹೋಯ್ತು, ನರಿನೂ ಪಾರಾಯಿತು ಅಲ್ವಾ. ಓಕೆ, ಈ ಕತೆಗೆ ಇಷ್ಟೆ. ಆದರೆ ನಿಜವಾದ ನಮ್ಮ ಜೀವನದ ಕತೆಗಳು ಇದೇ ಥರ ಇದೆ ಅಲ್ವಾ. ನಾವು ಎಷ್ಟೋ ಜನರಿಗೆ ಪದೇ ಪದೇ ನಂಬ್ತೀವಿ, ನಮಗೆ ಪದೇ ಪದೇ ಪೆಟ್ಟು ಮಾಡ್ತಾ ಇದ್ದಾರೆ, ನಮಗೆ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ, ಹೋಗಲಿ ಎದುರುಗಡೆಯಿಂದನೇ ಚೂರಿ ಹಾಕ್ತಾ ಇದ್ದೀವಿ ಅಂತಂದರೂ ಕೂಡ ನಾವು ಎಷ್ಟೋ ನಂಬಿಕೆ ಇಟ್ಕೊಂಡಿರ್ತೀವಿ. ಮೋಸ ಮಾಡೋರಿಗೇನು, ಪದೇ ಪದೇ ಮೋಸ ಮಾಡೋ ಕೆಲಸನೇ ಮಾಡ್ತಿರ್ತಾರೆ. ಆದರೆ ಈ ನಂಬಿಕೆ ಅಥವಾ ನಿಯತ್ತು ಅನ್ನೋದಿದೆ ನೋಡಿ, ಅದು ಬ್ಲಡ್ಡಲ್ಲೇ ಬಂದಿರತ್ತೆ. ನಮಗೆ ಮೋಸ ಮಾಡೋಕ್ಕೆ ಬರಲ್ಲ ಅಂತ ಅಲ್ಲ ಅಲ್ವಾ, ನಮಗೆ ಒಂದು ನಿಯತ್ತಿದೆ, ಒಂದು ನಂಬಿಕೆ, ಮುಗ್ಧತೆ ಅನ್ನೋದಿದೆ ಅಲ್ವಾ.
ಆದರೆ ನಮಗೆ ಮೋಸ ಮಾಡಿದ್ದಾರೆ ಅವರು ಅಂತ ಅಳೋಕ್ಕಿಂತ, ಅಥವಾ ನಾನು ಮೋಸ ಹೋದೆ ಅಂತ ಅಳೋಕ್ಕಿಂತ, ಅವರು ನನ್ನ ನಂಬಿಕೆಗೆ ಅರ್ಹರಲ್ಲ ಅಂತ ಹೇಳಿಬಿಟ್ಟು ನಾವು ಅಂಥ ಒಂದು ಮೋಸಗಾರರಿಂದ ದೂರ ಇರೋದೇ ಒಳ್ಳೆಯದು ಅಲ್ವಾ? ಈ ಕಥೆಯಲ್ಲಿ ಈ ಕತ್ತೆ ಬಲಿ ಪಶು ಆಗಿರಬಹುದು, ಆದರೆ ಇದೇ ಕತ್ತೆ ಥರ ನಾವು ನೀವುಗಳೆಲ್ಲ ಅದೆಷ್ಟೋ ಜನರಿಗೆ ಮೋಸ ಹೋಗಿದ್ದೀವಿ, ಅದೆಷ್ಟೋ ಜನರ ನಂಬಿಕೆನ ಏನು ಅಂಥವ್ರನ್ನ ಅದೆಷ್ಟೋ ಜನರನ್ನ ನಂಬಿಕೊಂಡು ಮತ್ತೆ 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 ಮೋಸ ಹೋಗಿರೋದು ಅದೆಷ್ಟೋ ನೋಡಿರ್ತೀವಿ ಅಲ್ವಾ? ನಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಇದೆಲ್ಲ ಕೂಡ ಆಗಿರೋವಂಥದ್ದೇ. ಆದರೆ ಇಲ್ಲಿ ಈ ಒಂದು ಕಥೆಯಿಂದ ನಿಮಗೆ ಸಿಗಬೇಕಾಗಿರೋದು ಅಥವಾ ನಾವು ತಿಳ್ಕೊಬೇಕಾಗಿರೋದು ಒಂದು ಮೆಸೇಜ್ ಅಂತ ಅಂದರೆ, ಒಂದು ಸಲ ಎರಡು ಸಲ ಮಾತ್ರ ಒಬ್ಬ ಮನುಷ್ಯ ತಪ್ಪು ಮಾಡೋಕ್ಕೆ ಸಾಧ್ಯ ಅಲ್ವಾ? ಅನ್ಕೋಬಹುದು, ಏನೋ ಆ ಮನುಷ್ಯಗೆ ಗೊತ್ತಿಲ್ಲ, ಅವನೊಬ್ಬ ತಪ್ಪು ಮಾಡಿದಾನೆ ಬಿಡು ಹೋಗಲಿ ಅಂತ ನಾವು ಅನ್ಕೋಬಹುದು. ಆದರೆ ಒಬ್ಬ ಮನುಷ್ಯ ಒಂದು ಸಲ ಎರಡು ಸಲ ಮಾತ್ರ ತಪ್ಪು ಮಾಡಬಹುದು, ಆದರೆ ಪದೇ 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 ಅದನ್ನೇ ಮಾಡ್ತಾ ಇದ್ದಾನೆ ಅಂತಂದರೆ ನಮಗೆ ಹರ್ಟ್ ಮಾಡೋಕ್ಕೆ ಅಥವಾ ನಮ್ಮ ಕಡೆಯಿಂದ ಏನೋ ಬೇಕು, ನಮ್ಮನ್ನು ಬಳಸ್ಕೊಳ್ಳೋಕ್ಕೆ ಏನೋ ಒಂದು ಮಾಡ್ತಿದ್ದಾನೆ, ಅವನು ಯಾವುದೋ ಒಂದು ಉದ್ದೇಶಪೂರ್ವಕವಾಗಿ ನಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತಲೇ ಅರ್ಥ ಅಲ್ವಾ? ನಾನು ಹೇಳೋದು ಒಂದೇ, ದಯವಿಟ್ಟು ಅದೆಷ್ಟೋ ಜನರಿಗೆ ಅದೆಷ್ಟೋ ಅರಿವಿರತ್ತೆ ಈಗಿನ ಕಾಲದಲ್ಲಿ. ಅದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಇರೋ ಜನರುಗಳಾಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು ಅಲ್ವಾ? ಪ್ರತಿಯೊಬ್ಬರು ಕೂಡ ಒಬ್ರನ್ನೊಬ್ರನ್ನ ನಂಬಿಕೊಂಡು ಎಲ್ಲಿಂದ ಏನೇನೋ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಒಂದು ಸಲ ಸರಿ, ಎರಡು ಸಲ ಸರಿ, ಮೂರನೇ ಸಲ ಅವ್ರನ್ನ ನಂಬೋಕ್ಕೆ ಹೋಗಬೇಡಿ. ಆದರೆ ಖಂಡಿತವಾಗ್ಲೂ ಒಂದು ನಿಯತ್ತು ಅನ್ನೋದು ನಮ್ಮನ್ನು ಯಾವಾಗೂ ಕಾಡ್ತಾ ಇರತ್ತೆ. ಹಾಗಾಗಿ ಅಂಥವರಿಂದ ನಾವು ಇವತ್ತು ದೂರ ಇರಬೇಕು, ಇರೋಣ. ಯಾಕಂದರೆ ಇದು ನಮ್ಮ ಜೀವನ, ನಾವೇ ನೋಡ್ಕೋಬೇಕು. ಸೊ ಆ ಉದ್ದೇಶಕ್ಕೆ ಈ ಒಂದು ಕತೆ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. I think ಈ ಕತೆ ನಿಮಗೆಲ್ರಿಗೂ ಇಷ್ಟ ಆಗಿದೆ ಆ್ಯಂಡ್ ಅರ್ಥ ಆಗಿದೆ. ಹಾಗಿದ್ರೆ ಈ ಕತೆ ಕೂಡ ಯಾರಿಗೆ ಶೇರ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಈಗ ಆಲ್ರೆಡಿ ಬಂದಿದೆ, ಮತ್ತೆ ತಡ ಶೇರ್ ಮಾಡಿಬಿಡಿ ಆಯಿತಾ? ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗಿದ್ದಿದ್ರೆ ನೀವು ಕೂಡ ಈ ಒಂದು ಇಂಥ ಒಂದು ಮೋಸಗಾರರ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಅಂಥವರಿಂದ ನೋವನ್ನು ಅನುಭವಿಸಿದರೆ ಒಂದು ಕತೆಗೆ ಲೈಕ್ ಕೊಟ್ಟು, ನಿಜ ಅನಿಸಿದ್ರು ಕೂಡ ಒಂದು ಲೈಕ್ ಕೊಟ್ಟು, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ, ಓಕೆನಾ? ಸೊ ಮತ್ತೆ ಸಿಗೋಣ ಮತ್ತೆ ಇನ್ನೊಂದು ವಿಶೇಷವಾದ ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.